ರಾಜ್ಯ ಕಾಂಗ್ರೆಸ್ನಂತೆ ಮಹದೇವಪುರ ಕಾಂಗ್ರೆಸ್ನಲ್ಲೂ ಬಣ ಬಡಿದಾಟ ಹೆಚ್ಚಾಗಿದೆ. ಮಾಜಿ ಸಚಿವ ಎಚ್ ನಾಗೇಶ್ ಹಾಗೂ ಮಾಜಿ ಪಾಲಿಕೆ ಸದಸ್ಯ ಎಸ್ ಉದಯಕುಮಾರ್ ನಡುವಿನ ಅಸಮಾಧಾನ ಇಂದು ಸ್ಫೋಟಗೊಂಡಿದ್ದು, ಇದು ವೇದಿಕೆಯ ಮೇಲಿದ್ದ ನಾಯಕರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರೇ ಧಿಕ್ಕಾರ ಕೂಗಿರುವಂತಹ ಘಟನೆ ನಡೆದಿದ್ದು, ತೀವ್ರ ಮುಖಭಂಗಕ್ಕೆ ಎಚ್ ನಾಗೇಶ್ ಅವರು ಒಳಗಾಗಿದ್ದಾರೆ. ವೇದಿಕೆ ಮೇಲೆ ಕುಳಿತಿದ್ದ ಗಣ್ಯರಿಗೂ ಮುಜುಗರ ಉಂಟಾಗಿದೆ. 2024ರ ಲೋಕಸಭೆ ಚುನಾವಣೆ ಬಳಿಕ ಮಹದೇವಪುರ ಕಾಂಗ್ರೆಸ್ನಲ್ಲಿ ಹಲವು ಬದಲಾವಣೆಗಳಾಗಿದ್ದು, ಮಹದೇವಪುರ ಕಾಂಗ್ರೆಸ್ನಲ್ಲಿ ಮನೆಯೊಂದು ನಾಲ್ಕು ಬಾಗಿಲು ಎಂಬಂತಾಗಿದೆ. ಮೂಲ ಕಾಂಗ್ರೆಸ್ಸಿಗರನ್ನು ತುಳಿಯುವ ಪ್ರಯತ್ನ ನಡೆದಿದೆ ಎಂದು ಒಂದು ಬಣ ಕೈ ಕಾರ್ಯಕರ್ತರು ಸಭೆಯಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಾರತಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜನೆ ಮಾಡಿದ ಮಾರತಹಳ್ಳಿ ವಾರ್ಡ್ ಸಭೆಯಲ್ಲಿ ಈ ಹೈಡ್ರಾಮಾ ನಡೆದಿದ್ದು, ಸಭೆಯಲ್ಲಿ ಭಾಗಿಯಾಗಿದ್ದ ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷ ನಂದಕುಮಾರ್ ಸೇರಿ ಇತರರಿಗೂ ಮುಜುಗರ ಉಂಟಾಗಿದೆ. ಎಚ್ ನಾಗೇಶ್ ಅವರ ಬಣ ರಾಜಕೀಯದಿಂದ ಬೇಸತ್ತು ಮಾಜಿ ಪಾಲಿಕೆ ಸದಸ್ಯ ಎಸ್ ಉದಯಕುಮಾರ್, ಕೆಪಿಸಿಸಿ ಸದಸ್ಯ ಜಯರಾಮರೆಡ್ಡಿ, ಮಾಜಿ ಬ್ಲಾಕ್ ಅಧ್ಯಕ್ಷರಾದ ಬಾಬುಗೌಡ, ವಿಟಿಪಿ ಬಾಬು ಪಕ್ಷದಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ಇತ್ತೀಚೆಗಷ್ಟೇ ವರ್ತೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಹೂಡಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ನೂತನ ಅಧ್ಯಕ್ಷ ಹಾಗೂ ಇತರ ಸದಸ್ಯರ ನೇಮಕಾತಿಯನ್ನು ಮಾಡಲಾಯಿತು. ಇದರಲ್ಲಿ ಎಲ್ಲೂ ಮೂಲ ಕಾಂಗ್ರೆಸ್ಸಿಗರನ್ನು ಆಹ್ವಾನ ಮಾಡಲಾಗುತ್ತಿಲ್ಲ. ಇದರಿಂದ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತಷ್ಟು ಕುಗ್ಗಲು ಕಾರಣವಾಗಿದೆ ಎಂಬ ಆರೋಪ ಕಾರ್ಯಕರ್ತರದ್ದಾಗಿದೆ. ಧಿಕ್ಕಾರ ಕೂಗಿದ ಕಾರ್ಯಕರ್ತರು.
ಅದು ಹೋದ್ಮೇಲೆ ಇವತ್ತಿಗೂ ನಮ್ಮ ಮಾರತ್ತಹಳ್ಳಿ ಬಿಜೆಪಿನೇ ಲೀಡ್ ಬರ್ತಿರೋದು. ನೀವು ಮೊದಲು ಫಸ್ಟು ಅದು ನಮ್ಮ ಸೀನಿಯರ್ಸ್ನ, ನಮ್ಮ ವಾರ್ಡ್ ಸೀನಿಯರ್ಸ್ಗಳನ್ನ ಕೂರಿಸಿ ಎಲ್ಲ ಒಂದು ಮಾಡಿ ಜಯಣ್ಣನ ಉದಯನ ಎಲ್ಲ ಕರೆಸಿ ಆಮೇಲೆ ನೀವು ಮಾಡಬೇಕಾಯ್ತು. ಯಾವತ್ತು ಮಾಡಬೇಕು, ಏನು ಮಾಡಬೇಕು, ನೀವೆಲ್ಲ ರೆಡಿ ಮಾಡ್ಬಿಟ್ಟು ಔಟ್ ಸೈಡ್ ಇರೋರು ನೀವು ರೆಡಿ ಮಾಡ್ಬಿಟ್ಟು ನಮ್ಮ ವಾರ್ಡಲ್ಲಿ ಇರೋರು ನಮ್ಗೆ ಕರೆದ್ರೆ ಅದು ಸರಿನಾ? ಫಸ್ಟ್ ಏನು ಮಾಡ್ಬೇಕಾಯ್ತು ಸರ್, ನೀವು ಸೀನಿಯರ್ ನಮ್ಮ ವಾರ್ಡಲ್ಲಿ ಕಾಂಗ್ರೆಸ್ ಮಾಡಿ ಸರ್. ಇವತ್ತಿಗೂ ಸರ್ ಕಾರ್ಪೊರೇಟರ್ ಇದ್ದೀರಿ ಸರ್, ಇವತ್ತಿಗೂ ನಮ್ಮ ವಾರ್ಡ್ ಇವತ್ತಿಗೂ ಬಿಜೆಪಿನಲ್ಲಿ ಲೀಡ್ ಬರ್ತಾರೆ ಸರ್. ಏನು ಕೇಳಿ ಯಾರು ಕೇರ್ ಮಾಡ್ಕೊಂತ ಇಲ್ಲ. ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಯಾರು ಕೇರ್ ಮಾಡ್ಕೊಂತ ಇಲ್ಲ. ಇರೋದು ಇವಾಗ ನಾವು ಕಷ್ಟ ಅಂದ್ರೆ ಒಂದು ಹೋಗೋದು ನಾಗೇಶನ, ಜಯನ, ಉದಯನ. ಆ JP ನಾವು ಹೋದ್ಮೇಲೆ ಇವತ್ತಿಗೂ ನಮ್ಮ ಕಾರ್ಪೊರೇಟರ್ ಇದಿಲ್ಲ. ಒಂದು ನಮ್ಮೂರುಗಳಲ್ಲೇ ಸೀನಿಯರ್ಸ್ಗಳಿದ್ದಾರೆ, ಅವರಲ್ಲಿ ಬಂದೇ ಬರುತ್ತೆ ಸರ್. ಒಂದು ಮನೆ ಅಂದಮೇಲೆ ಮಾಮೂಲಿ ಬಂದೇ ಬರುತ್ತೆ. ಅವ್ರನ್ನ ಕೂರ್ಸಿ ಕಾರ್ಪೊರೇಟರ್ ಎಲೆಕ್ಷನ್ ಬರ್ತಿ ಯಾರಿಗೆ ಕೊಟ್ಕೊಳ್ಳಿ ಸರ್. ನಾವು ಕಾಂಗ್ರೆಸ್ಸಿಂದ ನಾವು ಬೆಳೆದು, ನಾವು ಯೂತ್ ಕಾಂಗ್ರೆಸ್ಸಿಂದ ಬಂದಿರೋ ಸರ್, ನಮಗೂ ಕಷ್ಟ ಸುಖ ಗೊತ್ತಾಗುತ್ತೆ. ನಮ್ಗೆ BJP ಬರ್ಬಾರ್ದು ಸರ್. ನಮ್ಮ ಒಂದೇ ಉದ್ದೇಶ ಜಯಣ್ಣ ಉದಯನ ನಮ್ಮ ಊರು ಸೀನಿಯರ್ಸ್ಗಳನ್ನ ಇದ್ದಾರೆ, ಎಲ್ಲ ಇದ್ದಾರೆ, ನಮ್ಮ ವಾರ್ಡ್ ಸೀನಿಯರ್ಸ್ಗಳನ್ನೆಲ್ಲ ಕರ್ಸಿ ಕೂರಿಸಿ ಆಮೇಲೆ ನೀವು ಮೀಟಿಂಗ್ ಮಾಡಬೇಕಾಗಿತ್ತು. ನೀವು ಏಕದಮ್ ಇದು ಹೆಂಗ್ ಗೊತ್ತಾಯ್ತು, ಅತ್ತೆ ಮನೆ ಕರೀತಾರೆ ಗೊತ್ತಾ, ಅತ್ತೆ ಮನೇಲೆ ಬಾಪ ಎಲ್ಲ ಹಬ್ಬಕ್ಕೆ ರೆಡಿ ಮಾಡಿದೀವಿ ಬಾ ಅಂದ್ಬಿಟ್ಟು. ಆ ಥರ ನಮ್ಮ ಏನೇ ಒಂದು 10 ವರ್ಷದಿಂದ ಸರ್, 10 ವರ್ಷದಿಂದ ಸರ್ ಒಂದೇ ಒಂದು ರೂಪಾಯಿ ತೊಂದರೆ ಒಂದು ಪ್ರೊಟೆಸ್ಟ್ ಇಂದ ಇವತ್ತು ಗೌರ್ಮೆಂಟ್ ಬಂದ್ಮೇಲೆ ಸುಮ್ಮನೆ ಇದು ಮಾಡ್ಬೋದು. ಇವತ್ತು ಬಸವರಾಜ್ಗೆ ಕೇಳ್ತೀನಿ, ಇದುವರೆಗೂ ಇದ್ದಿಲ್ಲ, KPCC ಎಲ್ಲ ಇದ್ದಿದ್ದು. ಒಂದೇ ಒಂದು ರೂಪಾಯಿ ತೊಂದರೆ ನಮ್ಮ ಊರವ್ರು ನಾವೆಲ್ಲ ಸೇರಿ ನಾವು ರಾಮಂಜನವ್ರು ಎಲ್ಲ, ನಮ್ಮ ಕಾರ್ಪೊರೇಷನ್ ಮಂಜನವ್ರು ಎಲ್ಲ, ಕಾರ್ತಿಕ್ ಅವರೆಲ್ಲ 1 ರೂಪಾಯಿ ಹಾಕೊಂಡ್ರೆ ನಾವು ಬಸ್ಗಳಲ್ಲಿ ನಾವು ಕರ್ಕೊಂಡ್ ಬಂದಿಲ್ಲ ಸರ್ ಜನಗಳನ್ನ. ಇವತ್ತು ಬಸ್ಸನ್ನು ಇವತ್ತು ಒಂದೇ ಒಂದು ಪ್ರೋಗ್ರಾಮ್ ಹೇಳ್ಬಿಡ್ಲಿ, ಒಂದು ಕರ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದೆ ಬಿಟ್ಟು ಗೌರ್ಮೆಂಟ್ ಬಸ್ ಮೇಲೆ ಅಲ್ಲಿ ಬಂದು ಕುತ್ಕೊಳ್ಳೋದು ಸರ್. ಕರೆಕ್ಟಾಗಿ ಇದು ಮಾಡ್ಕೊಂಡು ಒಂದು ಮಾಡಿ ಸರ್. ನಮ್ಮ ವಾರ್ಡವ್ರು ಕಾಂಗ್ರೆಸ್ ಅವ್ರನ್ನ ಹಲವ್ರನ್ನ ಎಲ್ಲ ಕರ್ಸಿ ಒಂದು ಮಾಡಿ ಸರ್. ಅವ್ರ ಮಾರ್ಗದರ್ಶನ ಬಿಡಿ ಸರ್. ಜಯನನ ಉದಯನ ಕರೆದು ಎಲ್ಲ ಇದು ಮಾಡಿ ಸರ್. ಯಾಕೆ ಸರ್ ಕಾಂಗ್ರೆಸ್ ಬರಲ್ಲ? ನೀವು ನಿಮ್ಮ ಪಾರ್ಟ್ ನೀವು ಅಲ್ಲಿ KPCC ಎಲ್ಲ ಇದು ಮಾಡ್ಕೊಂಡ್ ಬರ್ತೀರಾ, ಅಲ್ಲಿ ಫೇಸ್ಬುಕ್ ಹಾಕ್ತೀರಾ, ಲೋಕಲಲ್ಲಿ ನಾವು ಒದ್ದಾಡಿ ತಿನ್ನೋದು, ನಾವು ಕೇಸ್ಗಳು ಹಾಕ್ಸ್ಕೊಳೋದು, ನಾವು ಇದು ಮಾಡ್ಕೊಳೋದು. 4-5 ನಿಮಿಷ ಸ್ಟೇಷನ್ ಕೂರಿಸಿದ್ದು ನಾಗೇಶನ ಉದಯನ ಜಯನ ಬಂದಿಲ್ಲ, ನಮ್ಮನ್ನು ಬಿಡ್ತಾ ಇರಲಿಲ್ಲ ಸರ್ ಎಲೆಕ್ಷನ್ ಟೈಮಲ್ಲಿ. ಯಾರು ಬಂದು ಕೇಳಿದ್ರ ಸರ್? ಹಾ, ಏನಕ್ಕ ಎಷ್ಟು ಕಡೆ ನಮ್ಗೆ ಗೊತ್ತು ಸರ್. ಲಿಂಬಾವಳಿ ನಮ್ಮ ಸ್ವಂತ ರಿಲೇಷನ್ ಸರ್ ನಮ್ಮ. ಆದ್ರೂ ನಾವು ಜಯನ ಉದಯನ ನಾಗೇಶನ ನಾವು ಹುಟ್ಟಿದಾಗಿಂದ ಇರೋದು ಸರ್, ಇವತ್ತಲ್ಲ ಇಲ್ಲ ಹೇಳೋದು ಅಂತ ಇದ್ರಲ್ಲಿ ನೀವು ಇದು ಮಾಡ್ಕೊಂಡು.
ಮಾತಾಡಬೇಡಿ ಹೇಳ್ಬೇಕಾದ್ರೆ.
ಕರಿಬೇಡಿ ಅಂತೀರಲ್ವಾ, ತುಂಬಾ ತಪ್ಪದು.
ಅಲ್ಲ, ನಾನು ಒಂದ್ ಅವರಿಂದ ಹೇಳ್ತೀನಿ, ಕುತ್ಕೊಳ್ರಿ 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 ಅಂತ.
ಯಾವುದೇ ಕಾರಣಕ್ಕೂ ಆ ಮಾತು ಬರಬಾರ್ದು. ನೀವು ನಾಯಕರಾಗಿ ಆ ಮಾತು ನೀವು ಮಾತಾಡೋದು ತುಂಬಾ ದೊಡ್ಡ ತಪ್ಪದು.
ಇನ್ನೇನ್ ಹೇಳ್ಬೇಕು ಹೇಳಿ? ಇನ್ನೆಷ್ಟು ಹೇಳ್ಬೇಕು ಹೇಳಿ?
ನೀವು ಹೋಗುವವನ್ನ ಕರಿಬೇಕು.
ನಾನ್ ಮಾಡ್ತೀನಿ ಬಾಪ, ಕುತ್ಕೋ. ಮಾಡಿ. ಏ ಮಾಡ್ತೀನಿ, ಕುತ್ಕೋ ಇಲ್ಲಿ. ತಗೋ, ನನ್ನ ನಂಬರಿಂದಾನೆ ಮಾಡು. ನೀನ್ ನಾನ್ ಮಾಡ್ತೀನಿ, ಕುತ್ಕೋ, ನೀನ್ ಕುತ್ಕೋ, ನಾನು ಕುತ್ಕೋ, ನೀನ್ ಮಾಡ್ತೀನಿ. ಸುರೇಶ, ಏ ಸೂರಿ, ಅಲ್ಲ ನೋಡು, ನಾವು ಒಬ್ಬ ಜಿಲ್ಲಾಧ್ಯಕ್ಷರಿಗೆ ಅವಮಾನ ಮಾಡಿದ್ರೆ ನಾನು ಅದ್ರದ್ದೇ ಆಕ್ಷನ್ ತಗೊಳ್ಬೇಕಾಗುತ್ತೆ. ಬನ್ನಿ, ಬೇಡ ಬನ್ನಿ. ನನಗೆಲ್ಲ ಅವಮಾನ ಮಾಡೋದು, ನೀವು ಪಕ್ಷಕ್ಕೆ ಅವಮಾನ ಮಾಡ್ತೀರಾ, ನೀವು ಪಕ್ಷಕ್ಕೆ ಅವಮಾನ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಓಕೆ, ಚೇತನ ಕುತ್ಕೊಳ್ಳಿ, ಶಿವಣ್ಣ ಕುತ್ಕೊಳ್ಳಿ. ಆಯ್ತು. ಇಲ್ಲ, ಅವ್ರ ಕಡೆಯಿಂದೆಲ್ಲ ಕರ್ಕೊಂಡ್ ಬಂದಿರ್ತಾರೆ. ಬನ್ನಿ ಕುತ್ಕೊಳ್ಳಿ, ಎಲ್ಲ ಮಿಕ್ದವರೆಲ್ಲ. ಬಾಯ್ಲಿ ಪ್ರದೀಪ್ ಬಂದು ಸರಿಯಮ್ಮ, ಸುರೇಶ್ ಮತ್ತೆ ಬೇರೆ ನೀನು ಹೋಗೋಣ, ಪ್ರದೀಪ್ ಹೋಗಿ ಓಕೆ ನೋಡಿ. ಆಮೇಲೆ ತಾವೆಲ್ಲ ಶಿಸ್ತಿನ ಬಗ್ಗೆ ನಾನು ಗಮನಿಸ್ತಾ ಇದ್ದೀನಿ. ರಾಜಕೋಟಿ ಅವರು ಬನ್ನಿ ಮುಂದೆ. ಜ್ಯೋತಿಯನ್ನ ಅವ್ರು ಕರ್ಕೊಂಡ್ ಬರ್ತಾರೆ, ನೀವೆಲ್ಲ ಕುತ್ಕೊಳ್ಳಿ. ಮಿಕ್ಕಿರೋರು ಸ್ವಲ್ಪ ತಾಳ್ಮೆಯಿಂದ ಕುತ್ಕೊಳ್ಳಿ.
ಕೂತ್ಕೊಳ್ಳ ಬನ್ನಿ. ಕೆಲವರೆಲ್ಲ ಉದ್ದೇಶಪೂರ್ವಕವಾಗಿ ಏನೋ ಒಂದು ರಗಳೆ ಕ್ರಿಯೇಟ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಬಂದಿರ್ತಾರೆ. ದಯಮಾಡಿ ಕುತ್ಕೊಳ್ಳಿ, ಕೂತ್ಕೊಳ್ಳಿ, ಶಿಸ್ತಿಂದ ಕೂತ್ಕೊಳ್ಳಿ. ಬನ್ನಿ, ಇಲ್ಲ ನಿಮ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಆಗ್ಲೇ ನಾನು ನಂದೀಶ್ ಬನ್ನಿ ಮುಂದೆ. ಬಿಡ ಬಿಡ ಬಿಡ.
ಹೋಗು ವಿಡಿಯೋ ಏನು ಅದನ್ನೆಲ್ಲ ಏನಕ್ಕೆ ಮಾಡ್ತಾ ಇದೀಯಾ?
ನಾವು ಭಾರತದಲ್ಲಿರಲ್ವ ಸರ್ ನಾವು? ಅದೇ ಸರ್, ಒಬ್ಬರು ಒಂದು ಮಾತು ಕೇಳಿಲ್ಲ ಸರ್. ನಾವು ಇಷ್ಟು ವರ್ಷ ಕಾಂಗ್ರೆಸ್ ನಾವು ದುಡ್ಕೊಂಡ್ ಬಂದಿದ್ದೀವಿ. ಹಾಂ, ಆಮೇಲೆ ನಮ್ಮ ಜಯಣ್ಣ ಉದಯಣ್ಣ ಇವಾಗ ಸಂಘಟನೆ ಸಂಘಟನೆ ಅಂತಿಲ್ಲ ಸರ್, ಅವರೇ ಇಲ್ವಲ್ಲ ಸರ್ ಸಂಘಟನೆಯಲ್ಲಿ? ಅವ್ರು ಕಟ್ಕೊಂಡ್ ಬಂದಿಲ್ಲ ಸರ್ ಇಷ್ಟು ವರ್ಷ ಸಂಘಟನೆ ಮಾರತ್ತಹಳ್ಳಿ ವಾರ್ಡಲ್ಲಿ ನಮ್ಮ ಮಹದೇವಪುರದಲ್ಲಿ. ಅವ್ರು ಬಿಟ್ಟರೆ ಬೇರೆ ಯಾರು ಕಟ್ಟೇ ಇಲ್ಲ ಸರ್ ಸಂಘಟನೆ ಹೇಳಕ್ ಹೋದ್ರೆ. ನಮ್ಮ ನಾಗೇಶ್ ಅನ್ನೋರು ಅಷ್ಟೇ. ಇನ್ನೇನು ಸರ್ ಇಲ್ಲ, ಅದನ್ನೇ ಸರ್ ಹೇಳಿ.
ಅದನ್ನ ಉತ್ತರ ಕೊಡ್ತೀನಿ ಖಂಡಿತವಾಗ್ಲೂ. ಈಗೆಲ್ಲ ನಿಮ್ಗೆ ಆದ್ಮೇಲೆ ನಾನು ಒಂದೇ ಒಬ್ಬೊಬ್ರು ಕೊಡೋದು ಖಂಡಿತವಾಗ್ಲೂ ನೀವೇನು ಬರ್ಕೊಂಡಿದ್ದೀರಿ ಖಂಡಿತ ಕೊಡ್ತೀನಿ. ಕೂತ್ಕೊಳ್ಳಿ, ಕೊಡಿ. ನೆಕ್ಸ್ಟ್ ಮೈಕಲ್ ಕೊಡಿ. ಈ ವಾರ್ಡಧ್ಯಕ್ಷರುಗಳು ಮುಂಚೂಣಿ ಘಟಕ ಮೈಕಲನ್ನ ಸ್ವಲ್ಪ ಗಮನ ಕೊಡೋಣ. ಮುಂಚೂಣಿ ಘಟಕದ ಎಲ್ಲ ಘಟಕಗಳಿಗೆ ನಾವು ಆಯ್ಕೆ ಮಾಡ್ಲಿಕ್ಕೆ ಕೂತಿದ್ದೀರಿ. ಅದರಲ್ಲಿ ವಿಶೇಷವಾಗಿ ಈಗ the talent search ಅನ್ನು ಏನಿದೆ ಅದು ಪ್ರತಿಭೆಗಳನ್ನ ಹುಡುಕ್ಬೇಕನ್ನೋದಕ್ಕೋಸ್ಕರ ನಮಗೂ ಒಂದು ಕಿವಿ ಮಾತು ಹೇಳಿದ್ದಾರೆ. ನಾವು ಪ್ರತಿಭೆಗಳನ್ನು ಹುಡುಕ್ತಾ ಇದ್ದೀರಿ. ಪ್ರತಿ ವಾರ್ಡಲ್ಲೂ ಪ್ರತಿ ಬ್ಲಾಕಲ್ಲೂ ಕೂಡ ನಮಗೂ ಯಾರು ನಮ್ಮ ಯುವ ನಾಯಕರುಗಳು ಯಾವ ಹೆಂಗೆ ಮಾತಾಡ್ತಾರೆ, ಯಾವ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀರಿ. ಸೊ ಹಾಗಾಗಿ ನಿಮ್ಮ ಸಬ್ಜೆಕ್ಟ್ಗಳು ಸಂಕ್ಷಿಪ್ತವಾಗಿರಲಿ, ವಿವರವಾಗಿರಲಿ. ಯಾರ ಮೇಲೆ ನಾವು.
ಅವರು ಸರ್ ಬ್ಲಾಕ್ ಪ್ರೆಸಿಡೆಂಟ್ ಮಾಡಿದ್ರು ಮೊನ್ನೆ.
ಯಾಕೆ ಕಾಂಗ್ರೆಸ್ ಮೀಟಿಂಗ್ ಇಲ್ಲಿ ನಡೀತಾ ಇದೆ ಗೊತ್ತಿಲ್ಲ. ಕಳೆದ 20 ವರ್ಷದಿಂದ ತಾಯಿ ತಂದೆ ಅಲ್ಲಿ ನಮ್ಮ MLA ಅಭ್ಯರ್ಥಿಗಳಿದ್ದಾರೆ, ನಲ್ಲೂರಲ್ಲಿ ನಾಗೇಶ್ ಎಲ್ಲರಿಗೂ ಗೊತ್ತು ಕ್ಷೇತ್ರದಲ್ಲಿ ಎಲ್ಲಿ ಮೀಟಿಂಗ್ ನಡೀತಾ ಇತ್ತು. ಫಸ್ಟ್ ಇದು ತಪ್ಪು ಸರ್. ಯಾಕಂದ್ರೆ ಇವತ್ತು 10, 20, 15 ವರ್ಷದಿಂದ ಅಲ್ಲಿ ತಿಂದ್ಬಿಟ್ಟು ಅಲ್ಲಿ ನೀರು ಕುಡಿದ್ಬಿಟ್ಟು ಬಂದ್ಬಿಟ್ಟು ಇವತ್ತು ಯಾವುದೋ AC ರೂಮಲ್ಲಿ ಕುತ್ಕೊಂಡಿದ್ರೆ ಹೆಂಗ್ ಸಂಘಟನೆ ಮಾಡ್ರಿ ಲಾಸ್ಟ್ 15 ವರ್ಷ? ಯಾರು ನಿಮ್ ಕಾಂಗ್ರೆಸ್ ಆಫೀಸ್ ಕೊಟ್ಟರು ಹೇಳಿ? MLA ಅವ್ರು ಯೂಸ್ ಮಾಡ್ಕೊಂಡ್ರು, MP ಅವ್ರು ಯೂಸ್ ಮಾಡ್ಕೊಂಡ್ರು, ಇವತ್ತು ಯಾರಿಗೂ ಪರಿಚಯ ಇಲ್ವಾ ಅದು ಆಫೀಸು? ಆಯ್ತು, ಅದೊಂದು ಇರಲಿ. ಮೊದಲನೇದು ಇಲ್ಲಿಗೆ ಬಂದಿದ್ದಕ್ಕೆ ನಾನು ಕೇಳ್ತಾ ಇದ್ದೀನಿ ಸರ್. ನಾನು ಒಂದು ವರ್ಷದಿಂದ ಬಂದೆ, ಏನಕ್ಕೆ ಡಿಸಾಲ್ವ್ ಮಾಡಿದ್ರಿ, ಅದಕ್ಕೆ ಅಪಾಲಜಿ ಕೊಡಿ KPCC ಇಂದ 4 ಬ್ಲಾಕ್ ಅಧ್ಯಕ್ಷರಿಗೆ ಅಂತ ಕೇಳಿದ್ದೆ. ಅದು ಅಲ್ಲಿಗೆ ಸೇರೋಯ್ತು ಅಷ್ಟೇ. ಅಬ್ಸರ್ವರ್ಸ್ ಮೀಟಿಂಗಲ್ಲಿ ಅಣ್ಣ ನೀವು ಇದ್ರಿ, ನಲ್ಲೂರಲ್ಲಿ ನಾಗೇಶಣ್ಣ ನೀವಿದ್ರಿ, ಅಬ್ಸರ್ವರ್ಸ್ ಇದ್ರು, ಸೂರಜ್ ಹೆಗಡೆ ಅವರಿದ್ರು, ಇವರು ಬಂದಿದ್ರು, ಎಲ್ಲ ಇವರು ಇದ್ರು, ಮನ್ಸು ಸಾಹೇಬರು ಬಂದಿರಲಿಲ್ಲ. ಕೇಳಿದೆ, ಅದಕ್ಕೆ ರೀಸನ್ ಬಂದಿಲ್ಲ ಸರ್. ಎಷ್ಟು ಕಷ್ಟಪಟ್ಟಿರ್ತಾರೆ 4 ಬ್ಲಾಕ್ ಅಧ್ಯಕ್ಷಗಳು, ಡೇ ಆ್ಯಂಡ್ ನೈಟು ಅವ್ರ ಮನೆ ದುಡ್ಡುಗಳು ತಂದು, ಯಾವ್ದನ್ನ ಪಾರ್ಟಿಯಿಂದ ಕೊಟ್ಟಿರೋದು ಇದೆಯಾ ಸರ್ ಹೆಸರು? ಅವ್ರ ಮನೆ ದುಡ್ಡುಗಳು ತಂದು ಕಷ್ಟಪಟ್ಟು ಹಗಲು ರಾತ್ರಿ ನಮ್ಮ ಬ್ಲಾಕ್ ಅಧ್ಯಕ್ಷರು PS Babu ರಾತ್ರಿ ಎಲ್ಲ ಫೋನ್, ಏನ್ ನಡೀತಾ ಇದೆ ಕೆಲಸ, ಏನ್ ನಡೀತಾ ಇದೆ, ಯಾರಿಗೋಸ್ಕರ ಕೆಲಸ ಮಾಡಿದ್ದು? ಪಾರ್ಟಿಗೋಸ್ಕರ ಇಲ್ಲ MP ಅಭ್ಯರ್ಥಿಗೋಸ್ಕರ, MLA ಅಭ್ಯರ್ಥಿಗೋಸ್ಕರ. ಏನ್ ಸರ್ ಅವ್ರನ್ನೇ ಹಂಗೆ ಕೇವಲವಾಗಿ ನಡ್ಸ್ಕೊಂಡ್ರೆ ಕಾರ್ಯಕರ್ತರಿಗೆ ಏನ್ ಬರುತ್ತೆ ಭರವಸೆ? ಎಲ್ಲ ಹೋಯ್ತು. ಎಷ್ಟೋ ಲೀಡರ್ಗಳು ನೋಡಿದಿರಿ ಬಿಜೆಪಿ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿರೋದು. ಇವತ್ತು ನಮಗ ಚಪ್ಪಲಿ ತಾವು, ನಮ್ಮ ಚಪ್ಪಲಿ ತಾವು ಹೇಳ್ಕೊಬೇಕು, ಇದು ನಾವು ಮಾಡ್ಲಿಲ್ವಲ್ಲ ಅಂತ ಅಷ್ಟು ನೋವಿದೆ ನನ್ಗೇನು ಅಭ್ಯರ್ಥಿ ಇದೇನಿಲ್ಲ. ನಾಯಿಗಿಂತ ಯಾರೋ ಒಬ್ಬರು ಬಿಜೆಪಿ ಲೀಡ್ರು ಬರ್ತೀಯ ಇಲ್ಲ ನಾನು ಬಿಜೆಪಿ ಪಾರ್ಟಿಗೆ ಅಂದ್ರು, ನನ್ನ ತಾಯಿನವ್ರು ಬಿಜೆಪಿಯಲ್ಲಿ ನಿಂತ್ಕೊಂಡ್ರೆ ಕಾಂಗ್ರೆಸ್ ಓಟ್ ಹಾಕ್ತೀನಿ ಅಂತ ಹೇಳಿದ್ದೆ. ಈ ತರ ಹೇಳ್ಕೊಂಡು ನಾವು ಏನಕ್ಕೆ ಸರ್ ಬೇಕು? ಆಯ್ತು, ನಾವು ಇವಾಗ ಬ್ಲಾಕ್ ಅಧ್ಯಕ್ಷ KPCC ಮಟ್ಟದಲ್ಲಿ ಮಾಡಿದ್ರಿ. ಲಾಸ್ಟ್ 15 ವರ್ಷದಲ್ಲಿ ಬ್ಲಾಕ್ ಲೆವೆಲ್ ಎಲ್ಲಾರ್ದು ವಿಷಯ ಸಂಗ್ರಹ ಮಾಡಿ ಇಂಥವ್ರು ಮಾಡ್ಬೇಕಂತ ಮಾಡಿ ಒಳ್ಳೇದು. ನಲ್ಲೂರಲ್ಲಿ ನಾಗೇಶ್ ಅಣ್ಣ ಇದ್ದಾರೆ, ಎಲ್ಲರಿಗೂ ಎಷ್ಟು ಫೋನ್ ಮಾಡ್ತಾ ಇದೆ ಗೊತ್ತಾ? ದಿನ ಬ್ಲಾಕ್ ಅಧ್ಯಕ್ಷರಿಂದ ಹಿಡಿದು ಕಾರ್ಪೊರೇಟರ್ ಕ್ಯಾಂಡಿಡೇಟ್ಸ್ ಇಂದ ಹಿಡಿದು ನಮ್ಮ ಇವರು ಸುರೇಶ್ ಅಣ್ಣ ಇದ್ದಾರೆ, ಕೇಳ್ರಿ ಅವ್ರಿಗೆಲ್ಲ, ಅಣ್ಣ ಮೆಂಬರ್ಶಿಪ್ ಮಾಡಿ, ಮೆಂಬರ್ಶಿಪ್ ಮಾಡಿ. ನನ್ನ ಮನೆಗೆ ಮಾಡೋಣ ಸರ್, ಮನೆ ಕೆಲಸ ಏನೂ ಮಾಡಲಿಲ್ಲ ಸರ್, ಪಾರ್ಟಿ ಕೆಲಸ. ಅದು ಇನ್ನೊಂದು ಪಾರ್ಟಿ ದುಡ್ಡು ಕೊಟ್ಟು ಮಾಡಿರೋದು, ಮೆಂಬರ್ಶಿಪ್ ದುಡ್ಡು ಕೊಟ್ಟಿದ್ದೀರಿ, ಪಾರ್ಟಿಯಿಂದ ಇಸ್ಕೊಂಡಿಲ್ಲ. MLA ಅಭ್ಯರ್ಥಿ ಹತ್ರನೋ MP ಅಭ್ಯರ್ಥಿ ಹತ್ರನೋ ಹೋಗಿ ಕೈ ಚಾಚಲಿಲ್ಲ. ಕೇಳಿ ಎಲ್ಲರಿಗೂ, ನಮ್ಮ ಲೀಡರ್ಸ್ ಇದ್ದಾರೆ ಕೇಳಿ, ಅವರು ನಮ್ಮ ಗುರುಗಳು, 20 ವರ್ಷದ ಗುರುಗಳು. ಏನಾದ್ರೂ ತಪ್ಪಾದ್ರೆ ಅವ್ರನ್ನೇ ಕೇಳ್ತೀನಿ ನಾನು, ಏನೋ ಹಿಂಗ ನಡೀತೈತೆ ಅಂತ. ಈ ಕಾಂಗ್ರೆಸ್ ಇಂದ ನಾವು ದೂರ ಆಗಿದ್ದು, ಊರಿಂದ ಯಾರು ದೂರ ಆಗ್ಲಿಲ್ಲ. ಆಯ್ತಣ್ಣ, ಒಂದು ವರ್ಷದ ದಿನ ಇಲ್ಲ ಇದೆ ಕೆಲಸ ಕೇಳಿದ್ನಣ್ಣ. ಒಂದು IT BT ಹೆಂಗೋ ಸರ್ಕಾರ ಬಂತು, ನಮ್ಮ MLA ಅಭ್ಯರ್ಥಿಗಳು ನಾಗೇಶಣ್ಣ ಅವ್ರು ಹೇಳಿದ್ರು ಒಂದು ಸ್ವಲ್ಪ ಕೆಲಸಗಳಾಗುತ್ತೆ, ಇನ್ನ ಎಲ್ಲ ನಮಗೆ ಇದೆ ಪವರ್ ಅಂತ. ನಾನು ಕೇಳಿದ್ದೊಂದು ಉದ್ಯೋಗ ಮೇಳ ಮಾಡಿ ಅಣ್ಣ ಅಂತ. ಇಲ್ಲೇ ಇದ್ದಾರೆ ನಮ್ಮ ನಾಗೇಶಣ್ಣ, ಕೇಳ್ಕೊಳ್ಳಿ ಬೇಕಾದ್ರೆ. ಅಣ್ಣ ನೀವು ಇದ್ರಿ ಆ ಮೀಟಿಂಗಲ್ಲಿ, ಉದ್ಯೋಗ ಮೇಳ ಮಾಡಿ ಅಣ್ಣ, ನೀವಿದ್ರಣ್ಣ ನಲ್ಲೂರಲ್ಲಿ ನಾಗೇಶಣ್ಣ, ಉದ್ಯೋಗ ಮೇಳ ಮಾಡಿ ಅಂದೆ. ಆಯಿತು, ಇನ್ನೊಂದೆರಡು ತಿಂಗಳಲ್ಲೆಲ್ಲ ಸೆಟ್ರೈಟ್ ಮಾಡ್ತೀವಿ. ಮಹಿಳೆಯರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ, ಹೊಸ ಹೊಸ ಪದ್ಧತಿ ಏನೋ ಒಂದು ಯಾರ್ಯಾರು ಕಷ್ಟಪಟ್ಟಿದ್ದಾರೋ ಏನೋ ಒಂದು ದಾರಿ ಒಂದು ತಗೊಂಡೋಗೋಣ, ತೋರ್ಸೋಣ ಅಂತ ಹೇಳಿದ್ದು, ಅದು ನಡೀತಾ ಇಲ್ಲ ಅಣ್ಣ. ಇನ್ನೇನಣ್ಣ, ನಾನು ನಮ್ಮನೆ ಖಾತೆ ನಾನು ಕೆಲಸ ಮಾಡಿಸ್ಕೊಂಡೆ ಲಂಚ ಕೊಟ್ಟು ಮಾಡಿಸ್ಕೊತಾ ಇದ್ದೀನಿ. ಒಬ್ಬ ಕಾಂಗ್ರೆಸ್ ಲೀಡರ್ ಅಂತ ಹೇಳ್ಕೊಳಕ್ ನನಗೇನಾಚೆ ಐತೆ, ಯಾರನ್ನ ನಗುತ್ತಾರಣ್ಣ. ನಾನು ಒಂದು ಕೆಲಸ ಮಾಡಿಸ್ಕೊಳಕ್ ನಾನು ಲಂಚ ಕೊಟ್ಟು ಮಾಡಿಸ್ಕೊತಾ ಇದ್ದೀನಿ ಗೊತ್ತಾ? ಇದು ಈ ಮಾತು ಹೇಳ್ಬಾರ್ದು. ದಯವಿಟ್ಟು ಅಣ್ಣ, ಲೀಡರ್ಸ್ನೆಲ್ಲ ಒಂದು ಮಾಡಿ. ಇವಾಗ ನಿಮಗೆ ಮೊನ್ನೆ AICC ಒಂದು ಮೆಸೇಜ್ ಬಂದಿದೆ ನಿಮಗೆ ಪರ್ಟಿಕ್ಯುಲರ್ ಆಗಿ, ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಏನು ಹೇಳಿದ್ದಾರೆ, ಒಬ್ಬ MLA ಅಭ್ಯರ್ಥಿ ಆದವನು, MP ಅಭ್ಯರ್ಥಿ ಆದವನು, ಜಿಲ್ಲಾಧ್ಯಕ್ಷರನ್ನ ಜೊತೆಲಿ ಕೂಡ್ಸ್ಕೊಂಡು ಟೂರ್ ಮಾಡಬೇಕು ಪ್ರತಿ ಕ್ಷೇತ್ರ. ನೀವು ಬಂದಿದ್ರೆ ಇವತ್ತು ಈ ಕ್ಷೇತ್ರಕ್ಕೆ ವಾರ್ಡ್ ಮಟ್ಟದಲ್ಲಿ ಲೀಡರ್ಸ್ ಇಲ್ಲ, ವಾರ್ಡ್ ಮಟ್ಟದಲ್ಲಿ ಲೀಡರ್ಸ್ ಇಲ್ಲ, ಕ್ಷೇತ್ರದಲ್ಲಿ ದುಡ್ದಿರೋ ಇದಿಲ್ಲ, ಏನೋ ಒಂಥರ ಸೈಡ್ ಈ ಎಲ್ಲ ಬಿಜೆಪಿಯವರು ಮಾತಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಏನಿವರೆಲ್ಲ ಹಿಂಗ್ ಮಾಡ್ಬಿಟ್ರು ಹಂಗ್ ಮಾಡ್ಬಿಟ್ರು ಮಟ್ಟ ಹಾಕ್ಬಿಟ್ರು ಅಂತ ಅವಮಾನ ಆಗ್ತಾ ಇದೆ. ದಯವಿಟ್ಟು ಅದೊಂದು ಸ್ವಲ್ಪ ಒಂದು ಕೆಂಪೇಗೌಡ ಜಯಂತಿ ಇಲ್ಲ, ನಾವು ಕ್ಷೇತ್ರದಲ್ಲಿ ಸಂಘಟನೆ ಮಾಡಲಿಲ್ಲ, ಯಾಕೆ ಗೆಲ್ಲಿಲ್ಲ ಅಂತ ಹೇಳ್ತೀನಿ. ಒಂದು ಅಂಬೇಡ್ಕರ್ ಜಯಂತಿ ಗ್ರ್ಯಾಂಡೇ ಮಾಡಲ್ಲ, ಆ ಯಪ್ಪ ಇದ್ದಾರೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ, ನಾವು ಅಲ್ಲಿದ್ದೀರಿ, ನಾವು ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಯಾವ ಥರ ಮಾಡಿದಿರಾ? ಒಂದು ಸಮಾಜದ ಜಯಂತಿಗಳನ್ನ ಒಂದು ಸತಿ ಮಾಡಿದಿರ ಹೇಳ್ರಿ. ಆಯ್ತು, ಮೊನ್ನೆ ಇಫ್ತಾರ್ ರಂಜಾನ್ ಬಂತು, ಊಟ ಹಾಕಿದ್ರ ಎಲ್ಲಾರ್ಗು ಮುಸ್ಲಿಂ ನಮ್ಮ ಬಾಂಧವ್ರು ಕರೆದು ಒಂದು ಇಫ್ತಾರ್ ಕೊಟ್ರ? ಸಂಕ್ರಾಂತಿಗೆ ಒಬ್ಬ ಹಿಂದೂಗಿಲ್ಲ ವಿಶ್ವಸ್ಸು, ಒಂದು ಯುಗಾದಿಗೆ ಒಬ್ಬನಿಗಿಲ್ಲ. ಯಾವ್ದಣ ಇದು? ಇನ್ನೆಲ್ಲಿ ಸಂಘಟನೆ ಆಗುತ್ತೆ? ಸಂಘಟನೆ ಗೆಲ್ಲಕ್ಕೆ ನಾನು ಹೇಳ್ತಾ ಇದ್ದೀನಿ, ಗ್ಯಾರಂಟಿ ಸ್ಕೀಮ್ಸ್ಗೆ ಫೋನ್ ಮಾಡಿ ಹೆಲ್ಪ್ ಲೈನ್ ಇಕ್ಕಿ ಮೂವತ್ತ ಎಲ್ಲರಿಗೂ ಅಂತ ಒಂದು ತಿಂಗಳಿಂದ ಫಾಲೋ ಮಾಡಿದೆ ಮನ್ಸೂರ್ ಅವ್ರನ್ನ, ಎಚ್ ನಾಗೇಶ್ ಅವ್ರನ್ನ. ಕೇಳಿ ಕೇಳಿ, ಇಲ್ಲೇ ಇಲ್ಲ ಅಂದ್ರೆ ನಾನು ತಲೆ ಬಗ್ಗಿಸ್ತೀನಿ. ಇದೆಲ್ಲ ಪ್ರಶ್ನೆ ಹೇಳಿದ್ದೀನಿ ಫಸ್ಟೇ ನಾನು. ಎಲ್ಲಾರು ಮೀಟ್ ಮಾಡೋಣ, ನಮ್ಮ ಇವರು ಇದ್ದಾರೆ, ಪ್ರಶಾಂತ್ ಅಣ್ಣ ಇದ್ದಾರೆ ಇಲ್ಲೇ ಅಧ್ಯಕ್ಷರು, ಅಣ್ಣ ಹೆಲ್ಪ್ ಲೈನ್ ಮಾಡಿ ಅಂತ ಹೇಳ್ತಿದ್ದಾರೆ ಒಂದು ತಿಂಗಳು ಮುಂಚೆ. ಎಲ್ಲರಿಗೂ ಪರ್ಸನಲ್ ಫೋನ್ ಮಾಡೋಣ, ಯಾವ್ದಾಗ್ಲಿಲ್ಲ. ಮನ್ಸೂರ್ ಅವರು ಏನೋ ಅಲ್ಲಿ ಕುತ್ಕೊಂಡು ಪಾಪ ಎಲ್ಲರನ್ನು ತೆಗೆದ್ಬಿಟ್ಟು ಡಿಸ್ಮಿಸ್ ಅಲ್ಲ ಆಗಿದೆ, ಇದು ದೊಡ್ಡ ಲೆವೆಲಲ್ಲಿ ಆಗಿದೆ. ಅವ್ರಿಗೆ ಬೆಳಗ್ಗೆ 4 ಗಂಟೆಲಿ ಹೋಗಿ ರಾತ್ರಿ ಪೇಪರ್ಗಳಲ್ಲಿ ಹಾಕ್ಸಿದ್ರೆಲ್ಲ ನೆನಪಿಲ್ಲ, ನನ್ನ ಹತ್ರ ಪ್ರತಿಯೊಂದು ವಿಡಿಯೋನೂ ಇದೆ. ಮೆಂಬರ್ಶಿಪ್ ಮಾಡೋರು ಅಟ್ಲೀಸ್ಟ್ ಮೆಂಬರ್ಶಿಪ್ ಮಾಡಿಸಿದ್ರಲ್ಲ, ಅವ್ರನ್ನೊಂದು ಸ್ವಲ್ಪ ಕೇಳಬೇಕು ಅನ್ನೋದು ಇಲ್ವಲ್ಲಣ್ಣ. ದಯವಿಟ್ಟಣ್ಣ, ತುಂಬಾ ತಪ್ಪುಗಳಿದೆ, ತಿದ್ಕೊಂಡು ಹೋದ್ರೆ ಒಳ್ಳೇದಣ್ಣ. ಎಲ್ಲ ನಗ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಈ ಮಟ್ಟಕ್ಕೆ ಬಂತಲ್ಲ. ಆಯ್ತು, ಗೆದ್ದಿಲ್ಲ 4 ಸತಿ, ಗೆದ್ದಿಲ್ಲ 4 ಸತಿ ಅಂದ್ರೆ ಎತ್ತಿ ನೀವು ಬ್ಯಾಟ್ ಎತ್ತಿ, ಏನಕ್ಕೆ ಗೆದ್ದಿಲ್ಲ 20 ವರ್ಷದಲ್ಲಿ ಅಂತ. ಒಂದಿನ ಅದೇ ಹೇಳೋದಲ್ಲ, ಸಂಕ್ರಾಂತಿಗೆ ವಿಶೇಷ ಇಲ್ಲ, ಯುಗಾದಿಗೆ ವಿಶೇಷ ಇಲ್ಲ, ರಂಜಾನ್ಗಿಲ್ಲ, ಒಂದು ಯಾವುದೋ ಒಂದು ಸಮಾಜದ ನಾವು ಜೊತೆಲಿ ತಗೊಂಡೋಗಕ್ಕೆ ಒಂದು ಇದಿಲ್ಲ ನಮ್ಗೆ. ಆದ್ರೆ ಪಾರ್ಟಿ ಮಾತ್ರ ಗೆಲ್ಬೇಕು, ಸಂಘಟನೆ ಆಗ್ಬೇಕು. 2 ವರ್ಷದಿಂದ ವೋಟರ್ ಡಿಲೀಟ್ ಆಯ್ತಾ, ಲಿಸ್ಟ್ ಡಿಲೀಟ್ ಆಯ್ತಾ, ಗೌರ್ಮೆಂಟ್ ಇದೆಯಲ್ಲ ನಮ್ದು. ಇದು ಸುಮ್ಮನೆ ಎಲೆಕ್ಷನ್ ಇದೇ ಏಪ್ರಿಲ್ ಅಲ್ಲಿ 2 ವರ್ಷದಿಂದ ಏನ್ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರ ಜೊತೆ ಮೀಟಿಂಗ್ ಮಾಡಿದೇನು, ನಾಳೆ ಎಲೆಕ್ಷನ್ ಮಹದೇವಪುರದಲ್ಲಿ 2 ಲಕ್ಷ ವೋಟರ್ಸ್ ಇದ್ದಾರೆ, ಆಯ್ತು ಆಯ್ತು, ಅವತ್ತು ಏನೋ ನೀವೇ ಸೋತಿದ್ದು, ಅದರಿಂದ ಸಂಘಟನೆಯಲ್ಲಿ ಅವತ್ತು ಅದು ನಮ್ಗೆ ಹಿನ್ನಡೆ ಆಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿದ್ದು. ಯಾಕಂದ್ರೆ ಇದು 5-5 ವರ್ಷಕ್ಕೆ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ, ಎಚ್ ನಾಗೇಶ್ ಅವರಾಗ್ಲಿ, ಶ್ರೀನಿವಾಸ್ ಅವರಾಗ್ಲಿ, ಶಿವಣ್ಣ.